Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಿಂಪಲ್ಲಾಗಿ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದ್ರ ಬಗ್ಗೆ ಅಂದರೆ, ಸೊ ನಾನು ಒಂದು ಒನ್ ಇಯರ್ ಅಂದರೆ ಒನ್ ಇಯರ್ಗೆ ಒಂದ್ಸರಿ ಒಂದು ಚೀಟಿ ಹಾಕ್ತಾರೆ. ನನ್ನ ಫ್ರೆಂಡ್ ಒಂದು ಚೀಟಿ ಹಾಕಿದ್ಲು ರೇಷನ್ ಗ್ರೋಸರಿದಂತ. ಸೊ ಆ ಥರ ನಾವು ಒಂದು ವರ್ಷಕ್ಕೊಂದ್ಸಲಿ ಬರೋ ಥರ ಚೀಟಿ ಹಾಕಿದ್ವಿ, ಮೂರು ಸಾವಿರದ ಆರುನೂರು ಅಂತ. ಅದು ದಸರಾ ಹಬ್ಬ ಆದಮೇಲೆ ಬರುತ್ತೆ ಅಂತ. ಸೊ ಅದು ಇವಾಗ ಮುಗೀತು, ದಸರಾ ಎಲ್ಲ ಮುಗೀತು. ಇವಾಗ ಎಲ್ಲ ಕಡೆ ಅವರು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಸೊ ನಾವು ಹೋಗಿ ತೊಗೊಂಡು ಬಂದಿದ್ದಾಯಿತು. ಸೊ ನಮ್ಮ ಫ್ರೆಂಡ್ ಎಲ್ಲ ಹಾಕಿ ಇಡ್ಸ್ಬಿಟ್ಟು ಅಲ್ಲಿ ಶಾಪಲ್ಲಿ ಕೊಟ್ಬಿಟ್ಟು ಹೋಗಿದ್ಲು. ಸೊ ನಾವು ಹೋಗಿ ಇವಾಗ ತೊಗೊಂಡು ಬಂದ್ವಿ. ಸೊ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ, ಹಾಗೆ ಅದನ್ನು ಒಂದ್ಸಲಿ ಕೌಂಟ್ ಮಾಡಿ ಕೂಡ ನೋಡೋಣ. ಸೊ ಈಗ ನೋಡೋಣ ಏನೇನು ಕೊಟ್ಟಿದ್ದಾರೆ ಅಂತ, ಬನ್ನಿ ತೋರಿಸ್ತೀನಿ. ಇದು ನಮಗೆ ಇದು ಆಯಿಲ್ ಆಯಿಲ್ ಬಂದ್ಬಿಟ್ಟು ಟ್ವೆಂಟಿ ಲೀಟರ್ಸ್ ಅಂತ ಹಾಕಿದ್ದಾರೆ ನಮಗೆ ಕಾರ್ಡಲ್ಲಿ. ಸೊ ಫಾರ್ಚೂನ್ ಕೊಟ್ಟಿದ್ದಾರಾ? ಸನ್ಪ್ಯೂರ್ ಅಂತ ಹಾಕಿದ್ರು, ಫಾರ್ಚೂನ್ ಕೊಟ್ಟಿದ್ದಾರೆ. ಏನೋ ನೋಡೋಣ ಎಷ್ಟು ಇದೆ ಒಂದೊಂದರಲ್ಲಿ ಅಂತ ಗೊತ್ತಾಗುತ್ತೆ. ಟ್ವೆಂಟಿ ಲೀಟರ್ಸು ಅಂತ ಹೇಳಿದ್ದಾರೆ. ಕೊತ್ತಂಬರಿ ಕಾಳು ಒಂದು ಕೆ ಜಿ, ಆಮೇಲೆ ಹೆಸ್ರು ಕಾಳು ಹೆಸ್ರು ಕಾಳು ಒಂದು ಕೆ ಜಿ, ಆಮೇಲೆ ದೀಪದ ಎಣ್ಣೆ ಕೂಡ ಒಂದು ಕೆ ಜಿ ಬರಬೇಕು, ಸೇಮಿಯಾ ಒಂದು ಕೆ ಜಿ, ಕಡಲೆಕಾಯಿ ಸು ಏನಿದು ಶೇಂಗಾ ಬೀಜ ಅದು ಒಂದು ಕೆ ಜಿ ಇದೆ. ಆಮೇಲೆ ಗುಲಾಬ್ ಜಾಮೂನ್ ಕಡಲೆಕಾಳು ಒಂದು ಕೆ ಜಿ, ಉದ್ದಿನ ಕಾಳು ಒಂದು ಕೆ ಜಿ, ಆಮೇಲೆ ತೊಗರಿಬೇಳೆ ಒಂದು ಕೆ ಜಿ, ಬೆಲ್ಲ ಮೂರು ಕೆ ಜಿ, ಆಮೇಲೆ ಗೋಧಿ ಹಿಟ್ಟು ಮೂರು ಕೆ ಜಿ, ಸಕ್ಕರೆ ಐದು ಕೆ ಜಿ, ಐದು ಕೆ ಜಿ ಸಕ್ಕರೆ. ಎಲ್ಲ ಗಲೀಜಾಯಿತು. ಮೈದಾ ಅನಿಸುತ್ತೆ ಎರಡು ಕೆ ಜಿ ಮೈದಾ, ಇದು ಕೂಡ ಎರಡು ಕೆ ಜಿನೂ ಮೂರು ಕೆ ಜಿನೂ ಇರಬೇಕು. ಆಮೇಲೆ ಬೇಳೆ, ಕಡಲೆಬೇಳೆ ಎರಡು ಕೆ ಜಿ ಅನಿಸುತ್ತೆ. ಅವಲಕ್ಕಿ ಇದು ಒಂದು ಎರಡು ಕೆ ಜಿ.
ಮಸಾಲೆ ಜ ಹ್ಞೂ ದೀಪಮ್ ಆಯಿಲ್ ಒಂದು ಕೆ ಜಿ, ಬಟಾಣಿ ಒಂದು ಕೆ ಜಿ, ಹುರ್ಗಡ್ಲೆ ಒಂದು ಕೆ ಜಿ, ಗುಲಾಬ್ ಜಾಮೂನ್ ಪ್ಯಾಕೆಟು ಒಂದು ಕೆ ಜಿಯಷ್ಟು, ಆಮೇಲೆ ತುಪ್ಪ ನಂದಿನಿ ತುಪ್ಪ ಒಂದು ಕೆ ಜಿ, ಆಮೇಲೆ ಇದರಲ್ಲಿ ಬಟ್ಟೆ ವಾಶ್ ಮಾಡೋ ಸೋಪು ಎಷ್ಟು ಟೆನ್, ಹಾಗೆ ಒಂದು ಟೆನ್ ಪೀಸು ಸಂತೂರ್ ಸೋಪು, ಆಮೇಲೆ ಒಂದು ಕೆ ಜಿ ಒಣಮೆಣಸಿನ್ಕಾಯಿ, ಒಂದು ಕೆ ಜಿ ಒಣಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ಇದು ಒಂದು ಕೆ ಜಿ ಅಷ್ಟಿದೆ. ಹಾಗೆ ನೂರು ಗ್ರಾಮು ಚಕ್ಕೆ ಲವಂಗ, ಆಮೇಲೆ ಜೀರಿಗೆ ನೂರು ಗ್ರಾಮು, ಸಾಸಿವೆ ಒಂದು ಕೆ ಜಿ ಹುಣಸೆ ಹಣ್ಣು, ಇದು ಒಂದು ಕೆ ಜಿ ಇದೆಯಾ? ಹಾಗೆ ಸಾಸಿವೆ ಎಳ್ಳು ಒಂದು ಕೆ ಜಿ, ಬಿಳಿ ಎಳ್ಳು ಒಂದು ಕೆ ಜಿ ಕೊಟ್ಟಿದ್ದಾರೆ. ಇದು ಒಂದೊಂದು ಕೆ ಜಿ ಪ್ಯಾಕೆಟ್ಸ್. ಇದು ಸಾಸಿವೆ. ಹಾಂ, ದ್ರಾಕ್ಷಿ ಗೋಡಂಬಿ ಇನ್ನೂರು ಗ್ರಾಮ್, ನೂರು ನೂರು ಗ್ರಾಮ್ ಅಂತ ಹಾಕಿದ್ದಾರೆ. ವೆಯ್ಟ್ ಮಿಷನ್ ಇದ್ದರೆ ಗೊತ್ತಾಗಿರೋದು ಅಲ್ವಾ? ಬಸ್ ಒಂದು ಚೀಟಿ ಹಾಕಿ ತಂದಿರೋ ರೇಷನ್ನು ಇದು. ಒಂದು ಎರಡು ತಿಂಗಳು ಮೂರು ತಿಂಗಳು ಆಯಿಲ್ ಮಾತ್ರ ಸ್ವಲ್ಪ ದಿನ ಬರುತ್ತೆ, ಮಿಕ್ಕಿದೆಲ್ಲ ನಾರ್ಮಲಾಗಿ ಎರಡೆರಡು ಕೆ ಜಿ ಅಷ್ಟಿದೆ. ಸಕ್ಕರೆ ಒಂದು ಆರು ತಿಂಗಳು ಬರ್ಬೋದು ಮೇ ಬಿ. ನಾವು ಬರೀ ಕಾಫಿ ಟೀಗೆ ಅಷ್ಟೇ ಯೂಸ್ ಮಾಡ್ತೀವಿ. ಹಬ್ಬ ಅದು ಬಂದರೆ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ, ಬೆಲ್ಲ ಸಕ್ಕರೆ ಈ ಥರ. ಇನ್ನು ಕಾಳು ಬೇಳೆಗಳೆಲ್ಲ ನಾರ್ಮಲಾಗಿ ಒಂದೊಂದು ಕೆ ಜಿ ಇರೋದ್ರಿಂದ ನಮಗೆ ಒಂದು ತಿಂಗಳು ಎರಡು ತಿಂಗ್ಳಿಗೆ ಬರುತ್ತೆ. ಇನ್ನು ಧನಿಯಾ ಹಾಗೆ ಒಣಮೆಣಸಿನ್ಕಾಯಿ ಆಯಿಲ್ ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿದೆ. ಸೊ ಇದಿಷ್ಟು ನಮ್ಮ ಒಂದು ಚೀಟಿಯ ರೇಷನ್ ಗ್ರೋಸರಿ. ಯಾರಿಗೆ ಇಂಟ್ರೆಸ್ಟ್ ಇದ್ದರೆ, ಸೊ ಬೇಕಂದರೆ ಇದೇ ರೀತಿ ನೀವು ಒಂದು ಚೀಟಿ ಹಾಕ್ತೀವಿ ಅಂದರೆ ಕೇಳಿ ಕಮೆಂಟ್ ಮಾಡಿ. ನಿಯರ್ ಬೈ ಇರೋರು ಸೊ ಹಾಕ್ಬಿಟ್ಟು ನೀವು ಬೇಕಂದರೆ ತಗೊಳ್ಳಿ, ವರ್ತ್ ಅನ್ಸಿದ್ರೆ. ಯಾಕೆಂದರೆ ಇವಾಗ ಒನ್ ಫಿಫ್ಟಿ ರುಪೀಸ್
ಹ್ಞೂ.
ಒಂದು ವರ್ಷ ಒಂದು ವರ್ಷ ಕಟ್ಟಿ ಒಂದು ಒಂದೇ ಸಲ ಕಟ್ಬಿಟ್ಟು ಬಿಟ್ಬಿಡೋದು, ಆಮೇಲೆ ಒಂದು ವರ್ಷಕ್ಕೆ ಅವ್ರು ಕೊಡ್ತಾರೆ.
ನೋಡಿ, ಇದಿಷ್ಟು ರೇಷನ್ನು ನಮಗೆ ಮೂರು ಸಾವಿರದ ಆರುನೂರು ರೂಪಾಯಿಗೆ ಸಿಕ್ಕಿರೋ ರೇಷನ್ ಇದು. ಸೊ ಇವಾಗಿನ ರೇಷನ್ ಬೆಲೆಗಳು ಎಲ್ಲ ಎಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ವರ್ತ್ ಅನ್ಸುತ್ತೋ ಏನೋ ಗೊತ್ತಿಲ್ಲ. ಬಟ್ ಯಾಕೆಂದರೆ ನಾವು ಮೂರು ಸಾವಿರದ ಆರುನೂರು ರೂಪಾಯಿ ಇಷ್ಟು ಇಷ್ಟು ತೊಗೊಂಡು ಬರಬೇಕಂದ್ರೆ ಒಂದು ನಾಲ್ಕೈದು ಸಾವಿರ ಆಗುತ್ತೆ. ಬಟ್ ಏನಂದರೆ ನಾವು ಒಂದು ವರ್ಷ ಬಿಟ್ಟಿರ್ತೀವಲ್ಲ ಅವ್ರ ಹತ್ರ, ಸೊ ಅವ್ರೇನಾದ್ರು ಬಡ್ಡಿಗೆ ಬಿಟ್ಕೊಂಡು ಆ ಥರ ಮಾಡಿಕೊಂಡು ಸ್ವಲ್ಪ ಕಲೆಕ್ಷನ್ ಮಾಡಿ ಆಮೇಲೆ ಇದೇ ರೀತಿ ಕೊಡ್ತಾರೇನೋ. ಸೊ ನಮ್ಮ ಫ್ರೆಂಡ್ ಹೇಳಿದ್ಲು, ಹಾಗಾಗಿ ನಾನು ಕೂಡ ಹಾಕಿ ಇಷ್ಟು ತರಿಸ್ಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.